ಶಿವಮೊಗ್ಗದ ಕೋಟೆ ಶ್ರೀ ಮಾರಿಕಾಂಬೆ ಜಾತ್ರೆಗೆ ಅಂತಿಮ ಕ್ಷಣದ ಸಿದ್ಧತೆಗಳು ನಡೆಯುತ್ತಿವೆ. ಈ ಈ ಸಂಬಂಧ ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯುಕ್ತರಾದ ಮಾಯಣ್ಣಗೌಡ, ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಕೋಟೆ ಶ್ರೀ ಮಾರಿಕಾಂಬೆ ದೇವಾಲಯಕ್ಕೆ ಆಗಮಿಸಿ ಸೇವಾ ಸಮಿತಿ ಪ್ರಮುಖರೊಂದಿಗೆ ಚರ್ಚಿಸಿದರು. ಮೊದಲ ದಿನ ಗಾಂಧಿ ಬಜಾರ್ ರಸ್ತೆಯಲ್ಲಿ, ನಂತರದ ನಾಲ್ಕು ದಿನ ಕೋಟೆಯಲ್ಲಿ ಲಕ್ಷಾಂತರ ಜನ ದೇವಿಯ ದರ್ಶನಕ್ಕೆ ಬರ್ತಾರೆ. ಹಾಗಾಗಿ ಭದ್ರತಾ ವ್ಯವಸ್ಥೆಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸುವಂತೆ ಕೋರಲಾಯಿತು. ಕೋಟೆ ಶ್ರೀ ಮಾರಿಕಾಂಬ ಸೇವಾ ಸಮಿತಿ ಜೊತೆಗೂಡಿ ವ್ಯವಸ್ಥೆ ನಿರ್ವಹಿಸುವುದಾಗಿ ಪೊಲೀಸ್ ಇಲಾಖೆ ಭರವಸೆ ನೀಡಿದೆ. ಸ್ವಚ್ಛತೆ, ಬೀದಿ ದೀಪ, ಕುಡಿಯುವ ನೀರು ಸರಬರಾಜು ಸುವ್ಯವಸ್ಥೆಗೆ ಪಾಲಿಕೆ ಆಯುಕ್ತರಲ್ಲಿ ಮನವಿ ಮಾಡಲಾಯಿತು. ಈ ಸಭೆ ಕುರಿತು ಕೋಟೆ ಶ್ರೀ ಮಾರಿಕಾಂಬೆ ಸೇವಾ ಸಮಿತಿ ಅಧ್ಯಕ್ಷರಾದ ಎಸ್ ಕೆ ಮರಿಯಪ್ಪ ಹಾಗೂ ಕಾರ್ಯದರ್ಶಿ ಎನ್ ಮಂಜುನಾಥ್ ಅವರು ಮಾಹಿತಿ ನೀಡಿದ್ದಾರೆ.
ಸಹಕಾರ್ಯದರ್ಶಿ ಎ ಸುನೀಲ್ ಅವರು, ಇನ್ನೊಬ್ಬರು ಸಹಕಾರ್ಯದರ್ಶಿ ಆದಂತಹ ಚಂದ್ರಶೇಖರ್ ಮಾಜಿ ನಗರಸಭಾ ಸದಸ್ಯರು, ಹಾಗೆ ಸುಧೀರ್ ಅವರು ನೀರು ಆದ್ಯತೆ ಕೊಡ್ತೇವೆ. ಹಾಗೇನೆ ಬಂದೋಬಸ್ತು, ಯಾಕಂದ್ರೆ ಇವು ಮೂರು ಬೇಕಾಗ್ತಾರೆ. ಕರೆಂಟ್ ಹೋದ್ರೆ ಮಸಾಲೆನೇ ರುಬ್ಬಲ್ಲ, ಅದು ಸಹ ತುಂಬಾ ಮಹತ್ವದಿದೆ. ಹಾಗಾಗಿ ಇದೊಂದು ಸಂಪ್ರದಾಯ ಆಗಿದೆ, ನಗರಸಭೆ ಇದಾಗಿದೆ. ಹಾಗಾಗಿ ಇವೆಲ್ಲವನ್ನು ಪಾಲ್ಗೊಳ್ಳುವಿಕೆ ಮೂಲಕ ಈ ಕಾರ್ಯಕ್ರಮವನ್ನ, ಈ ಜನಪದ ಸೊಗಡಿನ ಜಾತ್ರೆಯನ್ನ ನಾವು ನೀವು ಎಲ್ಲ ಸೇರಿ ಆಚರಿಸಿ ನಮ್ಮ ಮಾಯಣ್ಣಗೌಡರು ಮೂರನೇ ಶ್ರೀ ಮಾರಿಕಾಂಬ ಜಾತ್ರೆ ಇಪ್ಪತ್ತು ಇಪ್ಪತ್ತಾರರ ಪ್ರಯುಕ್ತ ಈಗಾಗಲೇ ದೇವಸ್ಥಾನದ ಆವರಣದಲ್ಲಿ ಮಹಾನಗರ ಪಾಲಿಕೆಯ ಆಯುಕ್ತರು ಹಾಗೆ ಜಿಲ್ಲಾ ರಕ್ಷಣಾಧಿಕಾರಿಯ ಅವರ ಅನುಪಸ್ಥಿತಿಯಲ್ಲಿ ಡಿವೈಎಸ್ಪಿ ಆದಂತ ಬಾಬು ಅಂಜನಪ್ಪನವರು ಮತ್ತೆ ಅವರ ಸಿಬ್ಬಂದಿ ವರ್ಗದವರು, ನಮ್ಮ ಸಮಿತಿಯ ಅಧ್ಯಕ್ಷರಾದಂತಹ ಮರಿಯಪ್ಪನವರು ಮತ್ತೆ ಎಲ್ಲ ಪದಾಧಿಕಾರಿಗಳು, ಹಾಗೆ ಮಹಾನಗರ ಪಾಲಿಕೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಹಾಗೆ ಕೆ ಇ ಬಿ ಅಧಿಕಾರಿಗಳು ಕೂತು ಜಾತ್ರೆ ಅತ್ಯಂತ ಜನೋತ್ಸಾಹದಿಂದ ಸಂಪ್ರದಾಯಕ್ಕೆ ಧಕ್ಕೆ ಆಗದೆ ಇರೋ ರೀತಿಯಲ್ಲಿ ಯಾವ ರೀತಿ ಆ ಹಬ್ಬ ಆಚರಣೆ ಮಾಡಬೇಕು, ಅದಕ್ಕೆ ಏನೇನ್ ಸಿದ್ಧತೆ ಕೈಗೊಂಡಿದೀವಿ ಎಲ್ಲವನ್ನು ಸವಿಸ್ತಾರವಾಗಿ ಮಾಯಣ್ಣವರು ಕುಡಿಯೋ ನೀರಿರ್ಬೋದು, ಸ್ವಚ್ಛತೆ ಇರ್ಬೋದು, ಶೌಚಾಲಯ ಇರ್ಬೋದು, ಈ ತರದಕ್ಕೆ ಹೇಗೆ ಶಿಫ್ಟ್ ವೈಸ್ ನಾವು ವ್ಯವಸ್ಥೆ ಮಾಡಿದೀವಿ, ಶೌಚಾಲಯಗಳು ಎಲ್ಲೆಲ್ಲಿ ಇದಾವೆ, ಈ ತರದ ಎಲ್ಲ ವಿಚಾರಗಳನ್ನ ಹೇಳೋದ್ರ ಜೊತೆಗೆ ಮಹಾನಗರ ಪಾಲಿಕೆಯಿಂದ ಹತ್ತು ಲಕ್ಷ ರೂಪಾಯಿ ದೇಣಿಗೆಯ ರೂಪದಲ್ಲಿ ಚೆಕ್ ಅನ್ನ ಇವತ್ತು ಆಡಳಿತ ಮಂಡಳಿಗೆ ಅವತ್ತು ಕೊಟ್ಟು ಹೋಗಿದ್ದಾರೆ. ಹಾಗೆ ನಮ್ ಜೊತೆಗೆ ಆ, ಜಿಲ್ಲಾ ರಕ್ಷಣಾಧಿಕಾರಿಯವರ ಅನುಪಸ್ಥಿತಿಯಲ್ಲಿ ಬಾಬು ಅಂಜನಪ್ಪನವರು, ಜನರಿಗೆ ಧಕ್ಕೆ ಆಗ್ಬಾರ್ದು, ವಿಶೇಷವಾಗಿ ಮಹಿಳೆಯರಿಗೆ ಭಕ್ತಿ ಶ್ರದ್ಧೆಯಿಂದ ಪೂಜೆ ಸಲ್ಲಿಸೋದಕ್ಕೆ ಏನೇನು ಅವಕಾಶಗಳು ಇರಬೇಕು, ಹೇಗಿದ್ರೆ ಚೆನ್ನಾಗಿರುತ್ತೆ, ನೂಕು ನುಗ್ಲು ಎಲ್ಲೂ ಆಗ್ಬಾರ್ದು, ಹಾಗೇನೆ ಎಲ್ಲೆಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರಬೇಕು, ಎಲ್ಲೆಲ್ಲಿ ಲೈಟಿಂಗ್ ಇರಬೇಕು, ಎಲ್ಲೆಲ್ಲಿ ವಾಚ್ ಟವರ್ ಇರಬೇಕು, ಈ ತರದ್ದೆಲ್ಲವನ್ನು ಈಗಾಗಲೇ ಅವರು ಎಲ್ಲ ಸಿದ್ಧತೆಗಳನ್ನ ನಡೆಸಿದ್ದಾರೆ. ಅವರ ಸಿಬ್ಬಂದಿ ವರ್ಗದ ಜೊತೆಗೆ ಮತ್ತೆ ನಮ್ಮ ಜೊತೆಗೂ ಸಮಾಲೋಚನೆ ಮಾಡಿದ್ದಾರೆ. ಈ ಜಾತ್ರೆ ಲಕ್ಷ ಲಕ್ಷ ಜನ ಸೇರ್ತಾರೆ ಐದು ದಿವಸದಲ್ಲಿ. ಹಾಗೆ ಅವರು ಸಹ ಬೇರೆ ಬೇರೆ ಕಡೆಗೆ ಅವರ ಸರ್ವಿಸ್ನಲ್ಲಿ ಅತ್ಯುತ್ತಮವಾದಂತ ಜಾತ್ರೆಗಳನ್ನ ಮತ್ತೆ ಆ ಬಂದೋಬಸ್ತನ್ನ ನಿರ್ವಹಿಸಿರುವಂತದ್ದು ಅದನ್ನೆಲ್ಲವನ್ನು ಸಹ ಈಗ ಈ ಸಭೆ ಒಳಗಡೆಗೆ ಹೇಳಿದ್ದಾರೆ. ಅದ್ರ ಮೂಲಕ ಇನ್ನ ಗಾಂಧಿ ಬಜಾರ್ನಲ್ಲಿ, ಏಕೆಂದ್ರೆ ಮಾರಿಕಾಂಬೆ ಆ, ಒಂದೇ ದಿನ ಅಲ್ಲಿ ಕೂರೋದು, ಅಲ್ಲಿ ಹೆಚ್ಚು ಕ್ರೌಡ್ ಇರುತ್ತೆ. ಈ ಜಾತ್ರೆಗೆ ಇಲ್ಲಿಯ ಎಲ್ಲ ಹೆಣ್ಮಕ್ಳು ದೇಶ ವಿದೇಶದಲ್ಲಿ ಇದ್ರೂ ಸಹ ಈ ಜಾತ್ರೆಗೆ ಇಲ್ಲಿಗೆ ಬರ್ತಾರೆ. ಹಾಗಾಗಿ ಅವರ ದೃಷ್ಟಿಯಿಂದ ಪೂಜೆ ಎಷ್ಟು ಸಾಂಗವಾಗಿ ನಡಿಬೇಕು, ಹೇಗಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನ ಅವರು ಸವಿಸ್ತಾರವಾಗಿ ನಮ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ಮತ್ತೆ ಒಂದ್ ರೌಂಡು ಜಿಲ್ಲಾ ರಕ್ಷಣಾಧಿಕಾರಿಗಳು ಬಂದ್ಮೇಲೆ, ಡಿ ಸಿ ಅವ್ರು ಬಂದ್ಮೇಲೆ ಮತ್ತೊಂದ್ಸತಿ ಅಂತಿಮ ಸಿದ್ಧತೆನ, ಹಾಗೆ ಗಾಂಧಿ ಬಜಾರ್ದು ಒಂದು ಟ್ರಯಲ್ನ ಎಲ್ಲ ಕೊಡುವಂತ ಅದನ್ನ ನಾವು ಈಗ ಮಾಡ್ತೀವಿ. ಹಾಗಾಗಿ ಈ ಜಾತ್ರೆ ನಿರಂತರವಾಗಿ ಸಿದ್ಧತೆಯನ್ನ ಆ, ಹಮ್ಮಿಕೊಂಡಿದೀವಿ. ಇದಕ್ಕೆ ಎಲ್ಲ ಮಾಧ್ಯಮದವರು ಹಾಗೂ ನಗರದ ನಾಗರಿಕರು ಸಹಕಾರ ಬೇಕು ಅಂತ ವಿನಂತಿಸ್ಕೊಳ್ತೀನಿ.
ಜಾತ್ರೆ ಪ್ರಯುಕ್ತ ಇವತ್ತು ರಕ್ಷಣಾ ಇಲಾಖೆ ಮತ್ತು ಕಾರ್ಪೊರೇಷನ್ನು ಆಯುಕ್ತರು ಮತ್ತು ನೀರಿನ ವ್ಯವಸ್ಥೆ ಮತ್ತು ಕೆ ಇ ಬಿ ವ್ಯವಸ್ಥೆ ಇದೆಲ್ಲದನ್ನು ಇವತ್ತು ನಮ್ಮ ಜೊತೆಯಲ್ಲಿ ಕೂತಿ ನಮ್ಮ ಧರ್ಮದರ್ಶಿಗಳು ನಾವು ಎಲ್ಲ ಕೂತಿ ಅವ್ರ ಬಗ್ಗೆ ಅವರ ಅವ್ರ ಅವ್ರ ಹತ್ರ ಚರ್ಚೆನ ಮಾಡಿ ಶಿವಮೊಗ್ಗದಲ್ಲಿ ಯಾವುದೇ ರೀತಿಯ ಕರೆಂಟು ಹೋಗೋದಾಗಲಿ, ನೀರಿನ ಸಪ್ಲೈಯನ್ನು ಸಹ ಪ್ರತಿನಿತ್ಯ ನೀರನ್ನ ಯಾವ ರೀತಿ ಒದಗಿಸ್ಬೇಕು, ನೀರಿನ ಟ್ಯಾಂಕ್ ಒದಗಿಸ್ತೀನಿ ಅಂತ ಹೇಳಿದ್ರು. ಎಲ್ಲೂ ತೊಂದರೆ ಆಗದ ರೀತಿಯಲ್ಲಿ ಮಾಡೋದಕ್ಕೆ ಮೂರು ನಾಲ್ಕು ವಾಟರ್ ಬೋರ್ಡು, ರಕ್ಷಣಾ ಇಲಾಖೆ, ಕಾರ್ಪೊರೇಷನ್ನು, ಆಯುಕ್ತರು ಮತ್ತು ಕೆ ಬಿ ಅವರು ಎಲ್ಲರೂ ಬಂದು ನಮಗೆ ಸಹಕಾರ ಕೊಡ್ತೀವಿ ನಿಮಗೆ ಅನ್ನೋ ಮಾತನ್ನ ಇವತ್ತು ನಮ್ಮ ಇದು ದೇವಸ್ಥಾನದಲ್ಲಿ ಹೇಳಿ ನಮಗೆ ಎಲ್ಲೂ ತೊಂದರೆ ಆಗದ ರೀತಿಯಲ್ಲಿ ಹಬ್ಬನ ಆಚರಣೆ ಮಾಡಲಿಕ್ಕೆ ಅವರ ಸಹಕಾರ.